ವಿಧಾನಸಭಾ ಚುನಾವಣೆ ಫಲಿತಾಂಶ ಪ್ರಕಟವಾಗಿ ಆಗಿರೋದು ಕೇವಲ 1 ತಿಂಗಳು 5 ದಿನ. ಹೊಸ ಸರ್ಕಾರ ರಚನೆಯಾಗಿ ಕಳೆದಿರೋದು ಕೇವಲ 23 ದಿನ. ಹಾಗೆ ಆ ಅಭ್ಯರ್ಥಿ ಸಚಿವನಾಗಿ ಪ್ರಮಾಣ ವಚನ ಸ್ವೀಕರಿಸಿ ಆಗಿರೋದು ಕೇವಲ 9 ದಿನ. ಈ ಅಲ್ಪಾವಧಿಯಲ್ಲೇ ಕಾಂಗ್ರೆಸ್ ಬಿಜೆಪಿಗೆ ಭಾರಿ ಹಿನ್ನಡೆ ಉಂಟು ಮಾಡಿದೆ. ರಾಜಸ್ಥಾನದ ಕರಣ್ಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದ ಬೈ ಎಲೆಕ್ಷನ್ ಅಲ್ಲಿ ಬಿಜೆಪಿಯನ್ನ ಕಾಂಗ್ರೆಸ್ ಹೀನಾಯವಾಗಿ ಸೋಲಿಸಿದೆ. ರಾಜಸ್ಥಾನದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕರಣ್ಪುರ್ ಕ್ಷೇತ್ರದ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಗುರ್ಮೀತ್ ಸಿಂಗ್ ಅವರ ಅಕಾಲಿಕ ನಿಧನದಿಂದಾಗಿ ಪೋಸ್ಟ್ಪೋನ್ ಆಗಿತ್ತು ಎಲೆಕ್ಷನ್ ಈ ಕ್ಷೇತ್ರದಲ್ಲಿ. ಹೀಗಾಗಿ ಈ ಕ್ಷೇತ್ರಕ್ಕೆ ಮೊನ್ನೆಯಷ್ಟೇ ಚುನಾವಣೆ ನಡೆದಿತ್ತು, ಬೈ ಎಲೆಕ್ಷನ್ ನಡೆದಿತ್ತು, ಉಪಚುನಾವಣೆ. ಕರಣ್ಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಂತಹ ಬೈ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರೂಪೀಂದರ್ ಸಿಂಗ್ ಬಿಜೆಪಿ ಅಭ್ಯರ್ಥಿ ಸಚಿವರು ಆಗಿದ್ದಂತಹ ಸುರಿಂದರ್ ಪಾಲ್ ಸಿಂಗ್ ಅವರನ್ನ 11,000 ಮತಗಳ ಅಂತರದಿಂದ ಹೀನಾಯವಾಗಿ ಸೋಲಿಸಿದ್ದಾರೆ. ಹಾಗೆ ನೋಡಿದ್ರೆ ರಾಜಸ್ಥಾನದಲ್ಲಿ ಫಲಿತಾಂಶ ಬಂದು, ಅಂದ್ರೆ ಸರ್ಕಾರ ರಚನೆಯಾಗಿ ಒಂದು ತಿಂಗಳು ಕಳೆದಿಲ್ಲ ಸರಿಯಾಗಿ, ಭಜನ್ ಲಾಲ್ ಶರ್ಮಾ ನೂತನ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ನಾಯಕತ್ವ ಬದಲಾವಣೆಯ ಪ್ರಯೋಗವನ್ನು ಕೂಡ ಬಿಜೆಪಿ ಮಾಡಿತ್ತು. ಈ ಸಿಕ್ಕಂತಹ ಅವಕಾಶವನ್ನ ಬೈ ಎಲೆಕ್ಷನ್ ಅಲ್ಲಿ ತಾವು ತೋರ್ಬೇಕಾಗಿತ್ತು ಭಜನ್ ಲಾಲ್ ಶರ್ಮಾ. ಆದ್ರೆ ಅದಾಗ್ಲಿಲ್ಲ, ಬಿಜೆಪಿ ಅಭ್ಯರ್ಥಿ ಸೋತಿದ್ದಾರೆ. ಬಿಜೆಪಿ ಅಭ್ಯರ್ಥಿಯನ್ನ ಆ ಕ್ಷೇತ್ರದಲ್ಲಿ ಗೆಲ್ಲಿಸಲೇಬೇಕು ಅನ್ನೋ ಉದ್ದೇಶದಿಂದ ಪ್ರಭಾವಿ ವ್ಯಕ್ತಿಯನ್ನ ನಿಲ್ಲಿಸಬೇಕು ಅಂತ ನಿರ್ಧಾರ ಮಾಡಿತ್ತು. ಹೀಗಾಗಿ ಸುರೇಂದರ್ ಪಾಲ್ ಸಿಂಗ್ ಅವರನ್ನ ತನ್ನ ಸಂಪುಟಕ್ಕೆ ಕೂಡ ಸೇರಿಸ್ಕೊಂಡಿದ್ರು ಭಜನ್ ಲಾಲ್ ಶರ್ಮಾ. ಆದರೂ ಕೂಡ ಬಿಜೆಪಿಗೆ ಕಾಂಗ್ರೆಸ್ ಹಿನ್ನಡೆಯನ್ನ ಉಂಟು ಮಾಡಿದೆ. ಡಿಸೆಂಬರ್ನಲ್ಲಿ ನಡೆದಂತಹ ಮೇನ್ ಎಲೆಕ್ಷನ್ಸ್ನಲ್ಲಿ ಬಿಜೆಪಿ 200 ಕ್ಷೇತ್ರಗಳಲ್ಲಿ ಒಟ್ಟು 115 ಕ್ಷೇತ್ರಗಳನ್ನ ತನ್ನದಾಗಿಸಿಕೊಂಡಿತು. ಅಂದ್ರೆ 200 ಅಂದ್ರೆ 200 ಮೈನಸ್ 199, ಕರಣ್ಪುರ ಕ್ಷೇತ್ರವನ್ನ ಹೊರತುಪಡಿಸಿ 115 ಸೀಟುಗಳನ್ನ ಗೆದ್ದಂತಹ ಖುಷಿಯಲ್ಲಿ ತೇಲಾಡ್ತಾ ಇದ್ದಂತಹ ಬಿಜೆಪಿಗೆ ಈಗ ಈ ಒಂದು ಬೈ ಎಲೆಕ್ಷನ್ ರಿಸಲ್ಟ್ಸ್ ತಣ್ಣೀರೆರಚಿದೆ. ಇನ್ನು ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ 68 ಸೀಟ್ಗಳನ್ನ ಗೆಲ್ಲೋ ಮೂಲಕ ಬಿಜೆಪಿ ಎದುರು ಪರಾಭವಗೊಂಡಿದ್ದಂತಹ ಕಾಂಗ್ರೆಸ್ಗೆ ಈ ಕರಣ್ಪುರ್ ಕ್ಷೇತ್ರದ ಬೈ ಎಲೆಕ್ಷನ್ನ ರಿಸಲ್ಟ್ ಒಂದು ರೀತಿ ಆತ್ಮಸ್ಥೈರ್ಯವನ್ನ ಹೆಚ್ಚಿಗೆ ಮಾಡಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಅಂದ್ರೆ ಮೇನ್ ಎಲೆಕ್ಷನ್ಸ್ನಲ್ಲಿ ಕೇವಲ 68 ಸೀಟ್ಗಳನ್ನ ಗೆಲ್ಲೋ ಮೂಲಕ ಬಿಜೆಪಿ ಎದುರು ಸೋತಿದ್ದಂತಹ ಕಾಂಗ್ರೆಸ್ಗೆ ಈ ಕರಣ್ಪುರ್ ಬೈ ಎಲೆಕ್ಷನ್ ರಿಸಲ್ಟ್ಸ್ ಒಂದು ರೀತಿ ಆತ್ಮಸ್ಥೈರ್ಯವನ್ನ ಹೆಚ್ಚಿಗೆ ಮಾಡಿದೆ. ಇದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ್ತಷ್ಟು ನೈತಿಕ ಶಕ್ತಿಯನ್ನ ಹೆಚ್ಚಿಸಬಹುದು. ವಿಚಿತ್ರ ಅಂದ್ರೆ ಶತಾಯಗತಾಯ ಈ ಕರಣ್ಪುರ್ ಕ್ಷೇತ್ರದಲ್ಲಿ ಗೆಲ್ಲಲೇಬೇಕು ಅಂದುಕೊಂಡಿದ್ದ ಬಿಜೆಪಿ ಪ್ರಭಾವಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿತ್ತು. ಜೊತೆಗೆ ಜನವರಿ 1ರಂದೇ, ಅಂದ್ರೆ ಈ ಎಲೆಕ್ಷನ್ಸ್ ನಡೆಯೋದಕ್ಕಿಂತ ಮುಂಚಿತವಾಗಿಯೇ ಉಜ್ವಲ ಯೋಜನೆಯಡಿ ಸಿಗ್ತಾ ಇದ್ದಂತಹ ಗ್ಯಾಸ್ ಸಿಲಿಂಡರ್ನ ಬೆಲೆಯನ್ನ 450 ರೂಪಾಯಿಗೆ ಇಳಿಕೆ ಮಾಡಿ ಭಜನ್ ಲಾಲ್ ಶರ್ಮಾ ಆದೇಶ ಹೊರಡಿಸಿದ್ರು. ಆದ್ರೂ ಕೂಡ ಕರಣ್ಪುರ ಬೈ ಎಲೆಕ್ಷನ್ ಅಲ್ಲಿ ಬಿಜೆಪಿಗೆ ಜನ ವೋಟ್ ಹಾಕ್ಲಿಲ್ಲ, ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ. ಕರಣ್ಪುರ್ ಬೈ ಎಲೆಕ್ಷನ್ಸ್ ನ ಈ ರಿಸಲ್ಟ್ಸ್ ನ ನೋಡ್ತಾ ಇದ್ರೆ ಒಂದೇ ತಿಂಗಳ ಅವಧಿಯಲ್ಲಿ ಭಜನ್ ಲಾಲ್ ಶರ್ಮಾ ಸರ್ಕಾರದ ವಿರುದ್ಧ ಆಡಳಿತ ವಿರೋಧಿ ಅಲೆ ಶುರುವಾಯ್ತಾ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ.